ಜೈ ಶ್ರೀರಾಮ್, ಜೈ ಆಂಜನೇಯ.
ತಿನ್ನೋದು ಮಸ್ತ್ ಐತಿ ಊಟ ಇವತ್ತು.
ಈಗ ಉಂಡು ಹೋಗ್ಬಿಡ್ತಾರ್ರಿ ಮತ್ತೆ ಎಂಟೂವರೆ ಹನ್ನೆರಡು ಗಂಟೆ ತನ ಅದಂತ್ರಿ.
ಒಂದು ಹಾಳೆ ಊಟ ಊಟ ಒಂಬತ್ತು ಗಂಟೆಗೆ ಹೋಗ್ತೀವಿ, ಹನ್ನೆರಡು ಗಂಟೆ.
ತಕ್ಷಣ ಅವ ಅಳಾಕತ್ತಿದ್ನ. ನಮ್ಮ ಓನರ್ ಅಂಟಿ ಏನೈತಿ, ಯಾಕೆ ಅಳಾಕತ್ತಾನ ಹಿಂಗಂಟೆ ಹನ್ನೆರಡು ಗಂಟೆ ತನ ಐತಿ. ಮತ್ತ ಅಂದ್ರ ನಮ್ಮ ಓನರ್ ಅಂಕಲ್ ಅವ್ರು ಕೂಡ ಸಿ ಬಿ ಎಡ್ದಾಗ ಇದ್ದಾರ, ರಿಟೈರ್ಡ್ ಆಗ್ಯಾರ ಹಿಂಗ. ಹಾ, ಎಲ್ಲಾರು ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡ್ ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ. ಬರ್ರಿ, ಇವತ್ತು ಒಮ್ಮೆ ಡೈರೆಕ್ಟ್ಲಿ ನಾನು ಸಂಜಿನಾಗ ಲಾಗ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಸುಟ್ಟು ಲಾಗ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡು ನಂಗ ಮಾಡಕ್ಕೆ ಆಗ್ಲಿಲ್ಲ. ಓ ಹಾಕರ್ ಹಾಕರ್. ಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀ ತಮ್ಮ ನೋಡಲ್ಲ ಹೆಂಗ್ ಮಾಡ್ತಾನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಓಂಕಾರ ನೋಡ್ರಿ, ಮಧ್ಯಾಹ್ನ ಮಲ್ಕೊಂಡಿದ್ರ ಒಂದ್ ಸ್ವಲ್ಪ ಏನಾದ್ರೂ ಫ್ರಿಜ್ ಸ್ವಚ್ಛ ಮಾಡೋದು, ಇಲ್ಲ ಅಂದ್ರ ಬಾಂಡೆ ತಿಕ್ಕವಿದ್ದು ರೀ, ಆ, ಒಂದಿಷ್ಟು ಡಬ್ಬಿ ಗಿಬ್ಬಿ, ಇಲ್ಲ ಅಂದ್ರ ಬಟ್ಟೆ ಮಡ್ಸೋದು, ಎಲ್ಲಾ ಕೆಲಸ ಸಿಕ್ಕಾಪಟ್ಟೆ ಇತ್ತು. ಹಂಗಾಗಿ ನಾನ್ ಮಾಡ್ಬೇಕು ಅನ್ಕೊಂಡಿದ್ನಿ. ಆ ಶ್ರೀ ಮಲ್ಕೊಂಡ್ರಿ, ನಮ್ಮ ಓಮ ಮಲ್ಕೊಳ್ಳಿಲ್ಲ. ಹಂಗಾಗಿ ಲಾಗ್ ನಾನು ಸ್ಟಾರ್ಟ್ ಅನ್ನು ಮಾಡಕ್ ಆಗ್ಲಿಲ್ಲ. ಸುಮ್ಮ ಅಷ್ಟಕ್ಕ ಅರ್ಧಕ್ಕ ಬಿಟ್ಟು ಬಿಟ್ನಿ. ಈಗ ಏಳುವರೆ ಆಗಕ್ ಬಂದೈತ್ರಿ ಟೈಮ. ನಮ್ಮ ಮನೆಯವರು ಎಂಟು ಗಂಟೆಕ ಓಟಿ ಐತಿ, ಎಂಟು ಗಂಟೆಗೆ ಬರ್ತೀನಿ ಅಂದಾರ. ಆಯ್ತ್ ಸರಿ ಅಂತಂದಿನ್ರಿ. ಸಿಕ್ಕಾಪಟ್ಟೆ ಕುದಿ ಐತಿ. ಆ, ನಾನು ಏಳು ಗಂಟೆಗೆ ನಮ್ಮ ಮನೆಯವ್ರು ಬರ್ತಾರ ಅಷ್ಟ್ ಅನ್ನೋದ್ರಾಗ ಅಡ್ಗಿ ಮಾಡ್ಕೊಂಡು ಕಡೆಕಾಗಿ ಹೊರಗಡೆ ಹೋಗಿದ್ನಿ ಅಂತಂದ್ರ ಆ, ಗೆದ್ನಿ ಅಂತ ನಾ ಅನ್ಕೊಂಡಿದ್ನಿ. ನಮ್ಮ ಮನೆಯವರು ಕರೆಕ್ಟ್ ಆಗಿ ನಾನು ಪಲಾವ್ ಮಾಡ್ಬೇಕು ಅನ್ನೋ ಅಷ್ಟೊತ್ತಿಗೆನೆ ಇಲ್ಲ ಎಂಟು ಗಂಟೆಗೆ ಐತಿ ಅಂತಂದ್ರು. ಹೇಳಕ್ ಬರಲ್ರಿ ಅವ್ರದ್ದು. ಇವಾಗ ಎಂಟು ಗಂಟೆಗೆ ಅಂದ್ ಮತ್ತೆ ಎಂಟು ಗಂಟೆ ಸುಮಾರಿಗೆ ಹನ್ನೆರಡು ಗಂಟೆಗೆ ಅಂತಂದ್ರ ಮತ್ತ ನಂದೆಲ್ಲ ಅಡ್ಗೆ ಕೆಲಸ ಹಂಗ ಉಳ್ಕೋತೈತೆ ಅನ್ಕೊಂಡ್ ಕೇಸಿ ಪಲಾವ್ ಮಾಡಿದೆ ರೀ. ಆ, ಮತ್ತೆ ಹಲ್ವಾ ಮಾಡಿದ್ನಿ. ಆ, ಕೋಸಂಬರಿ ಮಾಡ ಅಂದ್ರ ರಾಯ್ತಾ ಮಾಡಾಕ ಎಲ್ಲಾ ತುರ್ದಿಟ್ಟಿನಿ. ನಮ್ಮ ಮನೆಯವ್ರು ಬಂದಿಂದ ಮಿಕ್ಸ್ ಮಾಡಿದ್ರ ಆತ್ ಮೊಸರು, ಇಲ್ಲ ಅಂದ್ರ ನೀರ್ ಬಿಟ್ಬಿಡ್ತದ, ಅಟ್ ಸರಿ ಅನ್ಸಲ್ಲ. ಮತ್ತೆ ಟೈ ಅವ್ರ ಎಂಟ್ ಗಂಟೆಗೆ ಬಂದು ವಾಪಸ್ ಹೋಗ್ಲಿಕ್ಕಂತಂದ್ರ ಫ್ರೈ ಸ್ವಲ್ಪ ಏನಾದ್ರು ಕರಿದೋದ್ ಮಾಡ್ತೀನಿ. ಆ, ಇಲ್ಲ ಅಂತಂದ್ರ ಮಾಡಲ್ರಿ. ಈಗ ನನ್ನ ಎರಡು ಮಕ್ಳು ಏನ್ ಮಾಡ್ತಾರ ಅಂತೇಳಿ ನಿಮಗ್ ತೋರಿಸ್ತೀನಿ ಅಂತ ಬರ್ರಿ. ಇದು ನೈಟಿ ನೋಡ್ರಿ, ಇದು ಹಾಕೊಂಡಾಗ ಹಾಕೊಂಡಾದ್ಮೇಲೆ ವಿಡಿಯೋ ಮಾಡಿನೋ ಇಲ್ಲೋ ಗೊತ್ತಿಲ್ಲ, ಮಸ್ತ್ ಅನ್ಸಾಕತೈತಿ ಕಲರ್. ಆದ್ರ ಕಲರು ಹೊಂಟೈತ್ರಿ. ಎಷ್ಟ್ ದಿನ ಬರುತ್ತಾ ಗೊತ್ತಿಲ್ಲ. ಅದ್ರಾಗ ಡಾರ್ಕ್ ಕಲರ್ ಅಂತ ತಗೊಂಬಂದಿನಿ. ಪೂರ್ತಿ ಕಲರ್ ಹೋಗಿಂದ ಆಮೇಲೆ ಅಷ್ಟ ಚಂದ ಕಾಣಂಗಿಲ್ಲ ಇದು. ನನ್ ಮಾತುಗಳು ಬಾಳ ಸ್ಪೀಡ್ ಆಗಾಕತ್ತಾವ ಅಂತ ಹೇಳಿ ಅನ್ಕೋತೀನಿ. ಯಾಕಂತಂದ್ರೆ ಎಲ್ಲಾ ಕೆಲಸ ಮುಗಿಸಿ ನೀವಂತ ಕುಂತಿನ್ಲ, ಅದೊಂತ ಒಂಥರ ರಿಲ್ಯಾಕ್ಸ್ ಅನ್ಸಾಕತೈತಿ. ಬೋಲೋ ಜೈ ಶ್ರೀರಾಮ್. किधर है जय श्री राम? किधर है? किधर गिरा देखो, किधर गिरा देखो अम्मू, जय श्री राम किधर गिरा? उधर देखो, उधर गिरा है देखो. ओ जय श्री राम. मुंह में नहीं डालना वो माँ, छी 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 गंदा. आहा, दे बाबा दे दे she.
ಶ್ರೀ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಬ್ರು ಮಕ್ಳಿಗೆ ನೋಡ್ರಿ ಸೇಮ್ ಕಲರ್ ಟಿ ಶರ್ಟ್ ಹಾಕಿನಿ. ಇಬ್ರು ಒತ್ತೆ ತಮ್ಮನ್ ತಕ್ ಬಾ ಅಪ್ಪಾಜಿ, ತಮ್ಮನ್ ತಕ್ ಬಾ, ತಮ್ಮನ್ ತಕ್ ಬಾ. ಹೆಂಗ್ ಕಾಣಕತ್ತಾರ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಶ್ರೀ ತಮ್ಮನ್ ತಕ್ ಹೋಗಪ್ಪಾಜಿ. ಕೋ, ಪುಟ ಶ್ರೀ ತಮ್ಮನ್ ಹಿಡ್ಕೋ. ಓಮು देखो रे ಬವ್ವಾ ಉದರ್ ವಾ ಶ್ರೀ ಹಲ್ಲಿ ಮಾ ಆ ಅಲ್ಲಿ ನಮ್ಮ ಒಮ್ಮಗೆ ಯಾವ ಕಲರ್ ಹಾಕ್ರಿ, ಎಂತ ಅಂಗಿ ಹಾಕ್ರಿ, ಬಾಳ್ ಚಂದ ಕ್ಯೂಟ್. ಬೂ ಬೂ. ಆ ಕುರ್ಚಿ ಓಮ ಕುರ್ಚಿ ಪೇ ಬೇಟೋ ಬಾಬಾ, ಬೈಟ್ ಕುರ್ಚಿ ಪೇ ಬೇಟೋ. ನೀ ನೀನು ಕುಂದಿರ್ತಿ ಕುರ್ಚಿ ಮ್ಯಾಗ ಕೊಡ್ಲಿ? ಹಾ ಹಾ ಇಷ್ಟ್ ದಿನ ಮನ್ಯಾಗ ಒಂದು ಕುರ್ಚಿ ಇದ್ದಿದ್ದಿಲ್ರಿ. ಶ್ರೀಕಂಡ್ ನೋಡು, ನೋಡ್ರಿ ಎಷ್ಟ್ ಚಂದ ಕಾಣತ್ತಾರ ಇಬ್ರು ಕುರ್ಚಿ ಮ್ಯಾಗ. ಇಷ್ಟ್ ದಿನಾನು ಒಂದು ಕುರ್ಚಿ ಇದ್ದಿದ್ದಿಲ್ರಿ, ಈಗ ಎರಡೆರಡ್ ಈಗ ಇಬ್ಬರಿಗೆ ಒಂದೊಂದ್ ಕುರ್ಚಿ ರೀ. ಅದೊಂದ್ ಚಂದ ಒಂದ್ ಕುರ್ಚಿ ಐತಿ, ಮತ್ತ ಅದು ಒಂದು ಕುರ್ಚಿ. ಮಕ್ಳಿಗೆ ಆಟ ಆಡೋ ಸಾಮಾನ್ ತೋರಿಸ್ತೀನಿ. ಇದು ಒಂದ್ ನೋಡ್ರಿ, ನಾವು ಚಟಪುಟ್ಟಿ ಚೆಂಡು ಅಂದ್ರ ಎತ್ತಿನ ಗಾಡಿ ಒಳಗ ಆಡ್ತಿದ್ದೀವ್ರಿ ಇದನ್ನ. ಈಗುನು ಈಗ ಗಾರ್ಡನ್ದಾಗ ಅದಾವ ಇವು. ಇದೊಂದ್ ತಗೊಂಬಂದೈತ್ರಿ ಶ್ರೀಗೆ ಮತ್ತ ಓಂಕಾರಗ ಆಟ ಆಡಕ್ ಅಂತೇಳಿ. ಆಕ್ಚುಲಿ ಅದನ್ನ ನಾವು ಯಾರಾರ ಇದ್ದಾಗ ನಾವಾಗೆ ಆಟ ಆಡ್ಸಿದ್ರ ಆಡಾಕ ಚಂದ ಅನ್ಸತ್ರಿ, ಇಲ್ಲ ಅಂದ್ರ ಬೀಳತ್ರಿ. ಅದೇನೋ ಈ ತರ ಹೊರಗಡೆ ಎಲ್ಲಾರ ಹಿಂಗ ಜಾಗ ಇದ್ದಲ್ಲಿ ಎರಡು ಮಳಿ ಹಾಕಿ ಹಿಂಗ್ ನೆಲಕ್ಕ ಹೊಡದ್ವಿ ಅಂತಂದ್ರ ಏನೂ ಆಗಂಗಿಲ್ಲ. ನಮ್ಗೆ ಇಲ್ಲೆಲ್ಲ ಐತ್ರಿ ಸ್ವಂತ ಮನಿ ಏನಲ್ಲ, ಮತ್ ಓನರನ್ನ ಅದೆಲ್ಲ ಮಾಡಕ್ ಅವಕಾಶ ಕೊಡಂಗಿಲ್ಲ. ಬಡಿಬೋದು ಏನಾಗಲ್ಲ, ಒಂದೆರಡ್ ಮಳಿ ಹಾಕಿ ಆ, ಬಡದ. ಏ ಶ್ರೀ ಏನ್ ಹೇಳಪ್ಪಾಜಿ ಅದು? ಏನ್ ಹೇಳ? ಇದೇನಿದು? Mango, very good. ಇದು ಹೇಳ್ಬೇಕು ಆಗ ಐ ಕುಂತ ಮ್ಯಾಂಗೋ ಅಂತೇಳಿ. ನಾವು ಬಡದಾದ್ಮೇಲೆ ಊರಿಗೆ ಹೋದ್ವಿ ಅಂದ್ರ ಮತ್ತ ಒಳ್ಳೆ ಮುಳ್ಳೆ ಕಿತ್ತದು ಹಿಂಗ್ ಮಾಡೋದೆಲ್ಲ ಆಗುತ್ತ. ಹಂಗಾಗಿ ಸುಮ್ ಇಲ್ಲೇ ಮನ್ಯಾಗ ನಾವಿದ್ದಾಗ ಆಡ್ಸಿದ್ರ ಅನ್ಕೊಂಡ್ ಕೈ ಬಿಟ್ಟಿವ. ಮತ್ತೆ ಹೇಳ, ನಾ ಏನ್ ಕೇಳ್ತೀನಿ ಹೇಳ್ತಿ ಯಾಕು? ಇದೇನ ಬಜ್ಜಿ? ನಾವ್ ಕೇಳಾಕ್ ಬರಲ್ಲ, ಹುಡುಗ ಗಪ್ಪ ಆಗ್ಬಿಡ್ತಾನ್ರಿ. ಓಮು, ಮೊದಲನೇದಾಗಿ ನಮ್ಮ ಓಂಕಾರಂದು ಶ್ರೀದು ಹೆಂಗ್ ಟಿ ಶರ್ಟ್ ಕಾಣತ್ತ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸರಿ ಫ್ರೆಂಡ್ಸ, ಇಲ್ಲಿ ನೋಡ್ರಿ, ನಾನು ಕೋಸಂಬರಿ ಮಾಡಾಕ ಸೌತಿಕಾಯಿ, ಗಜ್ಜರಿ, ಒಂದ್ ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತ ಕ್ಯಾರೆಟ್ ಎಲ್ಲಾನು ತುರ್ದಿಟ್ಟಿನಿ. ಇದಕ್ಕೆ ಉಪ್ಪುನು ಮಿಕ್ಸ್ ಮಾಡಿಲ್ಲ, ನೀರ್ ಬಿಡುತ್ತೆ ಅನ್ಕೊಂಡು. ಹಿಂದಾಗಡೆ ಮೊಸರು ಉಪ್ಪು ಹಾಕಿ ಒಮ್ಮೆ ಮಿಕ್ಸ್ ಮಾಡಿದ್ರ ಆತಂತೇಳಿ. ಈ ಕಡೆ ಬಂದ್ರ ಹಲ್ವಾ ಮಾಡಿ ನೋಡ್ರಿ, ಮ್ಯಾಗಷ್ಟೇ ಹಾಕಿ ಕೈ ಬಿಟ್ಟಿನ್ರಿ, ಇದನ್ನ ಮಿಕ್ಸ್ ಮಾಡಕ್ ಹೋಗ್ಲಿಲ್ಲ, ಯಾಕಂದ್ರೆ ಮತ್ತೆ ಬಾದಾಮಿ ಅವೆಲ್ಲ ಮೆತ್ತಗಾಕಾವ ಅನ್ಕೊಂಡು. ಈಗ ಮಿಕ್ಸ್ ಮಾಡಾಕತ್ತೀನಿ ರೀ. ಇದನ್ನ ಮಾಡಿ ಇದ್ರ ಮ್ಯಾಗ ಮುಚ್ಚಿಬಿಡ್ತೀನಿ ರೀ. ಈಗ ಸೂಪರ್ ಆಗೈತ್ರಿ ಹಲ್ವಾ ಮಾತ್ರ. ಬರ್ರಿ, ಇದು ಮ ನನ್ನ ಫೇವ್ರೆಟ್ ಡಿಶ್ ಅಂತ ಹೇಳ್ಬೋದು, ಪಲಾವ್. ಏ ಕಲರ್ ಹಾಕಿ ನೋಡ್ರಿ ಇದಕ್ಕೆ ನಾನು ಸಖತ್ತಾಗಿ. ತಮ್ ಬೀಳ್ತಾನೆ ಶ್ರೀ, ತೆಗಿ ಕುರ್ಚಿ ತೆಗಿಯೋದನ್ನ.
ಏ ಕಣ್ಣಿ ಬಿಡ್ತಿತ್ತು ಅಪ್ಪು. ಮಿಕ್ಸ್ ಮಾಡನ್ರಿ. ಇದಕ್ಕ ಒಂದಿಷ್ಟು ಸೋಯಾಬೀನ್ ಇದ್ದು ರೀ ಮನ್ಯಾಗ, ಮೊನ್ನೆ ಹಾಕಿದ್ದೆ ನಾನು, ಅವು ಇದ್ದವು. ಒಂದಿಷ್ಟು ಕಲರ್ ಹಾಕಿನ್ರಿ. ಕಲರ್ ಹೆಂಗ್ ಹಾಕಿನ ಅಂತಂದ್ರ ಎಲ್ಲ ಅಡ್ಗೆ ಮಾಡೋರಿಗೆ ಗೊತ್ತಿರ್ತೈತಿ. ಪಲಾವ್ ಎಲ್ಲ ಮಾಡಾದ್ಮೇಲೆ ಒಂದ್ ಸ್ವಲ್ಪ ಸಿಟಿ ಹೋಗಿಂದ ಒಳ್ಳೆ ಒಂದ್ ಸ್ವಲ್ಪ ನೀರಾಗ ಮಿಕ್ಸ್ ಮಾಡಿ ಈ ತರ ನೀರಾಗ ಕಲಿಸಿ ಹಾಕಿನ್ರಿ. ಒಳ್ಳೆ ಸಿಟಿ ಮುಚ್ಚಿದ್ನಲ್ಲ ಅದು ಸ್ವಲ್ಪ ನೀರು ಹೀರ್ಕೊಂಡಂಗಾಗತ್ತ ನೋಡ್ರಿ. ಒಂದಿಷ್ಟು ಸೋಯಾಬೀನ್ ಹಾಕಿನಿ. ಭಾಳ ಅಂದ್ರ ಭಾಳ ಮಸ್ತ್ ಆಗೈತ್ರಿ. ವಾವ್, ಸೂಪರ್ ಆಗೈತ್ರಿ ಫ್ರೆಂಡ್ಸ. ನಮ್ಮ ಮನೆಯವ್ರು ಯಾವಾಗ ಬರ್ತಾರ, ಯಾವಾಗ ಊಟ ಮಾಡ್ಯಾವ ಅಂತೇಳಿ ನನಗಂತೂ ಅನ್ಸಾಕತ್ತೈತಿ. ನೋಡನ್ರಿ, ಒಂದಿಷ್ಟು ಟೈಮ್ ಕಳಿತೀನಿ, ಆಮೇಲೆ ಮತ್ತೆ ಫೋನ್ ಮಾಡ್ತೀನಿ ಏನಂತಾರೋ ಏನೋ ಅಂತೇಳಿ. ಮತ್ತೆ ಬರೋದು ಲೇಟ್ ಆಗುತ್ತಾ ಅಂತ ಮಕ್ಳು ಇಬ್ರಿಗಿನೂ ಉಣಿಸಿ ಇದನ್ನ ಮಾಡ್ತೀನಿ ರೀ. ಇಲ್ಲಿ ಓಂಕಾರಾಗ ಪೇಜ್ ಮಾಡೀನಿ ರೀ. ಪೇಜ್ ಮಾಡಿ ಅದಕ್ಕೆ ಹಾಲು ಹಾಕಿಟ್ಟಿನಿ, ಅದಷ್ಟೇ ಆರ್ಲಿ ಅಂತೇಳಿ. ಸರಿ ಅಪ್ಪಾಜಿ, ನಿಂದಕ್ಕೆ ಸರಿ ಸರಿಯಪ್ಪ ಯಮ್ಮ. ಹಾಯ್ ಫ್ರೆಂಡ್ಸ, ಬರ್ರಿ. ಏನೇನ್ ಮಾಡಿನಪ್ಪ?
ಪುಲಾವ್, ಸೋಯಾಬೀನ್ ಪುಲಾವ್ ಎಲ್ಲ ಐತಲ್ಲ, ಇನ್ನೇನು ಮಸ್ತ್ ಅದು ಎಲ್ಲ. ಅಯ್ಯೋ, ಸೋಯಾಬೀನ್ ಪುಲಾವ್ ಏನು ರಾಯ್ತಾ, ಹಲ್ವಾ, ಬಾವು, ಹೋಳಿಗೆ, ಅಕ್ಕಿ ಚಿಪ್ಸ್.
ರಾಯ್ತಾ,
ಬರ್ರಿ, ಇದು ಮಸ್ತ್ ಐತಿ ಇವತ್ತು.
ಈಗ ಉಂಡ್ ಹೋಗ್ಬಿಡ್ತಾರ್ರಿ ಮತ್ತೆ ಎಂಟೂವರೆ ಹನ್ನೆರಡು ಗಂಟೆ ತನ ಆದಂತ್ರಿ.
ನಾಳೆ ಒಂಬತ್ತು ಗಂಟೆ ಹೋಗ್ತೀವಿ, ಹನ್ನೆರಡು ಗಂಟೆಗೆ.
ಈ ಹನ್ನೆರಡರ ತನ ರೀ ಯಪ್ಪ. ಇವ್ರನ್ನ ಕರ್ಕೊಂಡ್ ಈಗ ನಾನು ಅವ್ರಿಗೆ ಉಣ್ಸುದ್ ಹೆಂಗಾರ ಇರ್ಲಿ, ನಾ ಉಣ್ಣೋದ್ ಇಷ್ಟು ಪಜೀತ್ ಐತ್ರಿ ಸದ್ದ. ಹ್ಮ್ ಓಕೆ ರೀ ಫ್ರೆಂಡ್ಸ, ಟೈಮ್ ನೋಡ್ರಿ, ಬರೋದೇ ಎಂಟೂವರೆಗೆ ಬರ್ತಾರ. ಎಂಟೂವರೆಗೆ ಬಂದವರು ಮತ್ತ ಆ, ಒಂಬತ್ತು ಗಂಟೆಗೆ ಹೋಗ್ಬಿಡ್ತಾರ ಅರ್ಧ ತಾಸಿನೊಳಗ ಅಷ್ಟೇ. Super hit. ನಾ ಏನೇನೋ ಅನ್ಕೊಂಡಿದ್ನಿ, ಮಾನಗಂಡ್ ಸೀರೆ ಉಟ್ಕೋಬೇಕು, ವಿಡಿಯೋ ಮಾಡ್ಬೇಕು, ಒಂದಷ್ಟು ರೀಲ್ಸ್ ಮಾಡಿ ಹಾಕಿದ್ರತ್ತ ಶಾರ್ಟ್ ಹೊಡ್ಯಾಕ ಅಂತೇಳಿ. ಹ್ಮ್ ಉಣ್ಬಿಡ್, ನಾನು ಉಣಿಸ್ಬಿಡ್ತೀನಿ ಅವ್ರಿಗೆ ನೀರದ್ರಾಗ. ಹ್ಮ್
ಊಟ ಮಾಡಿ ತಗೊಂತೇವೆ ನಿನ್ನೆ ತಂದು.
ಇಲ್ಲ ಇಲ್ಲ, ಅವ್ರಿಗೆ ಉಣಿಸ್ತೀನಿ, ನಂಗೆ ಹಂಗೆ ಸಮಾಧಾನ ಆಗಲ್ಲ.
ನಿಂದ್ರ ನಿಂದ್ರ ಮತ್ತ ನಾವು ಹೋಗಿದ್ದ.
ಇರ್ಲಿ, ಹಂಗೆ ಮಾಡ್ಬಾರ್ದಪ್ಪಾಜಿ.
ನೀನು ಮಾಡಕ್ ಕೊಡಂಗ ಊಟ.
ಇರ್ಲಿ ಇರ್ಲಿ, ಅವ್ರಿಗೆ ಉಣಿಸ್ ಕಡೆಗೆ ಹಾಕಿ. ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಈಗ ನಾನು ನಮ್ಮ ಮನೆಯವರು ಹೋದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಅವ್ರು ಹೋಗೋ ಟೈಮ್ದಾಗ ಅವ್ರ ಗಾಡಿ ಮ್ಯಾಗ ಹತ್ತಿ, ಯಾಕಂದ್ರೆ ನಾನು ಕೂಡ ಊಟ ಮಾಡಿದ್ನಿ. ಊಟ ಮಾಡಿದ ತ ಮಕ್ಳಿಗೆ ಇಬ್ರಿಗಿನೂ ಊಟ ಮಾಡಿಸಿ ಆದಮೇಲೆ ಒಂದು ಹತ್ತು ನಿಮಿಷ ಟೈಮ್ ಇತ್ತು, ಅವ್ರನ್ನ ಕರ್ಕೊಂಡು ನಾನು ರೋಡಿಗೆ ನಿಂತಿರ್ತೀನಂತ, ನೀನು ಜಲ್ದಿ ಊಟ ಮಾಡಿ ಮತ್ತು ಈ ಕಡೆ ರೋಡಿಗೆ ನಾನು ಮೊಬೈಲ್ ತೊಗೊಂಡು ಬಾ ಅಂತ ಹೇಳಿದ್ರು. ಸರಿ ಹೋಯ್ತು ಅಂತ ಹೋದ್ನಿ. ಮತ್ತು ಅಲ್ಲಿ ತನಕ ಗಣಪತಿ ಗುಡಿ ತನಕ ಹತ್ತಿರ ಗಾಡಿ ಮ್ಯಾಗ ಅಲ್ಲಿ ಬಿಡ್ತೀನಂತ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಅಲ್ಲಿ ಬಿಟ್ಟು ಆಮೇಲೆ ಕರ್ಕೊಂಬರಕೈತಿ ಇಬ್ಬರಿಗೆ ಅಂತ ಹೇಳಿದ್ರು ಅವರು. ಅದು ಸರಿ ಅಂದ್ಕೊಂಡು ನಾನು ಕೂಡ ಹೋದೆ ರೀ. ಅಲ್ಲೊಂದಿಷ್ಟು ಶ್ರೀ ಆಟ ಆಡಕತ್ತಿದ್ನು, ಆಟ ಆಡಿಸಿ ಕರ್ಕೊಂಬಂದೆ.
ಇಲ್ಲಿ ನೋಡ್ರಿ, ಎಲ್ಲ ಬಾಂಡೆ ತಿಕ್ಕಿನಿ, ಬಾಂಡೆ ತಿಕ್ಕಿ ಗ್ಯಾಸ್ ಒರ್ಸಿನ್ರಿ. ಇದೆಲ್ಲ ನಮ್ಮ ಮನೆಯವರು ನಿಂಬೆ ಹಣ್ಣು, ಮಾನಿ ಹಣ್ಣಿಂದು ಅದೇನೇನೋ ಇಲ್ಲಿ ನೋಡ್ರಿ, ಇಲ್ಲಿ ಮಾಡ್ಯಾರ ನೋಡ್ರಿ. ಕಾಯಿ ರೀ, ಮಾನಿ ಕಾಯಿದ್ರಿ ಇದು. ಇಲ್ಲಿ ಕಾಣಿಸ್ತೈತಿ ನೋಡ್ರಿ, ಮಾನಿ ಕಾಯ್ದು ಚಂದಾಗ ಸೊಟ್ಟಿ ತೆಗೆದ್ಕೆಸಿ ತುರಿದು ಇದಕ್ಕ ಬೆಲ್ಲ, ಉಪ್ಪು, ಖಾರ ಇಷ್ಟು ಹಾಕಿ ಒಂಥರ ಜಾಮ್ ಟೈಪ್ ಮಾಡ್ಯಾರ ಇದನ್ನ. ನಮ್ಮ ಶ್ರೀ ಮಾತ್ರ ಮಸ್ತ್ ಎಂಜಾಯ್ ಮಾಡ್ಕೊತ ತಿಂತಾನೆ ಇದನ್ನ. ಇಲ್ಲಿ ನೋಡ್ರಿ, ಈ ಥರ ಆಗೈತಿ. ರೊಟ್ಟಿಗೆ ಚಪಾತಿಗೆ ಈ ಥರ ಹಚ್ಚಿ ಸುತ್ತಿ ಕೊಟ್ರ ತಿಂತಾನ. ಆ್ಯಕ್ಚುಲಿ ನಮ್ಮ ಶ್ರೀ ರೊಟ್ಟಿ ಚಪಾತಿನ ಕಡದ್ ತಿನ್ನೋದು ಭಾಳ ಅಂದ್ರೆ ಕಮ್ಮಿ ರೀ, ತಿಂತಿದ್ದೇ ಇಲ್ಲ. ಫಸ್ಟ್ ಟೈಮ್ ಒಂದು ಇಷ್ಟಿಷ್ಟ ಒಂದು ತುತ್ತು ತಿಂತಿದ್ದ. ಫಸ್ಟ್ ಟೈಮ್ ಒಂದು ರೊಟ್ಟಿ ಪೂರ್ತಿಯಾಗಿ ತಿಂದಾನಂತಂದ್ರೆ ಒಂದು ರೊಟ್ಟಿ ಒಂದು ನಾಲ್ಕು ಸಲ ಮುರಿದು ಕೊಟ್ಟಿದ್ನಿ ನಾನು. ರೊಟ್ಟಿ ಮಾಡ್ಕೋತೇನೆ, ಅಮ್ಮಿ ಹಚ್ಚು ಅಮ್ಮಿ ಹಚ್ಚು ಅಂತೇಳಿ ಈ ಜಾಮ್ನ ಅವರು ತಿಂದಾರ. ನಿಮ್ಮ ಮನ್ಯಾಗೂ ಮಕ್ಳು ಇದ್ದವ್ರಾತು, ಇಲ್ಲ ಅಂದ್ರೆ ದೊಡ್ಡವ್ರಿಗೂ ಕೂಡ ಅಷ್ಟೇ ಟೇಸ್ಟ್ ಕೊಡ್ತೈತಿ. ನೀವು ಕೂಡ ಇದನ್ನ ಮಾಡ್ಕೋರಿ ಅಂತ ಹೇಳ್ತೀನಿ ನಾನು. ಯಾಕಂತಂದ್ರೆ ಈಗ ಮಾವಿನಕಾಯಿ ಸೀಸನ್ ರೀ ಈಗ. ಈಗ ಆಲ್ಮೋಸ್ಟ್ ಇವಾಗ ಕೆಲವೊಂದು ಕಡೆ ಹಣ್ಣಾಗ್ಯಾವು, ಇನ್ನೊಂದು ಕೆಲವೊಂದು ಕಡೆ ಹಣ್ಣಾಗಿಲ್ಲ ಇನ್ನೂ. ಕಾಯಿ ಅದಾವು, ದ್ವಾರಗಾಯಿ ಕಾಯಿನೂ ಅಷ್ಟು ಕಾಯಿ ಅನ್ನೋದಕ್ಕಿಂತ ಒಂಚೂರು ಹಿಂಗೆ ಹಣ್ಣಾಗ ಸನಿ ಬಂದಿರ್ತಾವಲ್ರಿ ದ್ವಾರಗಾಯಿ ಆಗತ್ತೆ. ಅಂದ್ರೆ ಸ್ವಲ್ಪ ದೊಡ್ಡ ಹಣ್ಣು ಚಿಪ್ಪಾಗಿರ್ಬೇಕು, ಅಂತ ಹಣ್ಣು ನಡಿತೈತ್ರಿ. ಇನ್ನೂ ಅದ್ರೊಳಗೆ ಕ್ಯಾ ಕೇರ್ ಇರುತ್ತಲ್ರಿ, ಚಿಪ್ಪಾಗಕ್ಕಿಂತ ಮೊದಲು ಮೆತ್ತಂದ ಅದು ಇತ್ತಂದ್ರೆ ಅಷ್ಟು ಟೇಸ್ಟ್ ಕೊಡಂಗಿಲ್ಲ ಅದು. ಗಟ್ಟಿ ಚಿಪ್ಪಾಗಿದ್ದ ಕಾಯಿ ತಗೊಂಡು ಈ ಥರ ನೀವು ತುರಿದು ಬೆಲ್ಲ, ಉಪ್ಪು ಮತ್ತು ಖಾರ, ಒಂದಷ್ಟು ಹಳದಿನ ಹಾಕಿ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಕುದಿಸಿದ್ರಿ ಅಂದ್ರೆ ಮಸ್ತ್ ಆಗುತ್ತೆ. ಒಂದು ನಾಲ್ಕೈದು ದಿನ ಆದಮೇಲೆ ಅದೆಲ್ಲ ರೆಡಿ ಆಗಿರ್ತೈತ್ರಿ. ಭಾಳ ಚಂದ ಅನ್ಸುತ್ತೆ, ಟ್ರೈ ಮಾಡಿ ನೋಡ್ರಿ. ಮಾವಿನಕಾಯಿ ಸೀಸನ್ ಐತಿ. ಮಕ್ಳಿದ್ರಂದ್ರಂತೂ ಹೊರಗಡೆ ತರೋ ಜಾಮನ್ ಅವಶ್ಯಕತೆನೇ ಇಲ್ಲ. ಅಷ್ಟು ಟೇಸ್ಟಿ ಅಂದ್ರೆ ಅಷ್ಟು ಟೇಸ್ಟಿಯಾಗಿ ಸಿಗ್ತೈತಿ ನಿಮ್ಗೆ. ಸೋಮವಾರ ಅಂತೇಳಿ ತಲೆ ತಕ್ಕೊಂಡಿನ್ರಿ, ಎಣ್ಣೆ ಹಚ್ಕೊಳ್ಳಿಲ್ಲ. ಆ್ಯಕ್ಚುಲಿ ಇವತ್ತು ಒಂಥರ ಡಿಫ್ರೆಂಟ್ ಅಂದ್ರೆ ಅಡ್ಗೆ ಏನು ರೊಟ್ಟಿ ಏನು ಮಾಡೋದಿಲ್ಲ. ಬಿಸಿ ಬಿಸಿ ನಮ್ಮ ಮನೆಯವ್ರು ಬರೋಕ್ಕಿಂತ ಮುಂಚೆ ಒಂದಷ್ಟು ಪಲಾವ್ ಮಾಡಿದ್ರಾತು. ಪಲಾವ್ ಮಾಡಾದ್ಮೇಲೆ ಇವ್ರ ಇಬ್ಬರನ್ನು ಪಪ್ಪ ಬಂದಿದ್ದು ಹೊರಗಡೆ ಕಳ್ಸಿದ್ರಾತು. ನಾನು ಸೀರೆ ಉಟ್ಕೊಂಡು ರೆಡಿ ಆಗ್ಬೇಕ, ಒಂದಿಷ್ಟು ಶಾರ್ಟ್ ವಿಡಿಯೋಗಳು ಕೂಡ ಮಾಡ್ಬೇಕಾಗಿತ್ತು ಅಂತ ಅನ್ಕೊಂಡಿದ್ನಲ್ಲ. ಮತ್ತು ನಮ್ಮ ಮನೆಯವ್ರದ್ದು ಈ ಥರ ಕೆಲಸ ಐತೆ ಅಂತ ಹೇಳ ನಾನು ಕೂಡ ಅದನ್ನ ಕ್ಯಾನ್ಸಲ್ ಮಾಡೀನಿ. ಅಲ್ಲಿಂದ ಬಂದು ಓಂಕಾರ ಒಟ್ಟ ಮಲ್ಕೊಳ್ಳಿಲ್ರಿ, ಯಾಕೋ ಗೊತ್ತಿಲ್ಲ, ಒಟ್ಟ ಮಲ್ಕೊಳಕ್ ನೋಡಿಲ್ಲ. ಹನ್ನೊಂದು ಗಂಟೆ ಈಗ ಜಸ್ಟ್ ಇನ್ನೊಂದು ಐದು ನಿಮಿಷ ಆದ್ರೆ ಹನ್ನೆರಡು ಗಂಟೆ ಆಗ್ತಿತ್ತು ಟೈಮ್. ಒಂಥರ ಕಿರಿಕಿರಿ ಮಾಡಾಕತ್ತ ಅವು ಕೂಡ ಎಲ್ಲಿ ಇವತ್ತು ಅದ್ರಾಗ ಮತ್ತು ಸಂಜೆಗೆ ಹೊರಗಡೆ ಹೋಗ್ತೀವಿ ಅನ್ಕೊಂಡು ಎಲ್ಲಿ ಹೊರಗಡೆನೂ ಹೋಗ್ಲಿಲ್ಲ. ಅಕ್ಕ ಮಾಡಕತ್ತಾನೇನೋ ಅಂತ ಅನ್ಕೊಂಡ್ನಿ.
ಅದ್ರಾಗ ಬಿದ್ದು ಒಂದ್ ಸ್ವಲ್ಪ ಕಪಾಳಿಗೆಲ್ಲ ಹಸಿರದಂಗ ಆಗೈತ್ರಿ. ಕಾಟದ ಮ್ಯಾಗ ಹತ್ತದೊಂದ್ ಕಲ್ತನ್ರಿ ಕುರ್ಚಿ ಇಟ್ಕೊಂಡ್ ಕಿಶಿ ಆ ಹತ್ತತನ ನಾನು ಒಂದಿಷ್ಟು ಇಲ್ಲಿಂದ ಬೀಳ್ತಾನಂತ ಹಿಂಗ್ ಹಿಂಗೆಲ್ಲ ಓಡ್ ಹೋಗೋದ್ರಾಗ ನಾ ಬಿದ್ದ ಬಿಟ್ನು. ಫ್ಯಾನ್ ಇದನ್ ಮಾಡ್ಕೊಂಡು ಹಿಂಗ ಸ್ವಲ್ಪ ಹತ್ತದಂಗೆ ಐತ್ರಿ, ಹಸಿರದಂಗ ಐತಿ. ಇನ್ನೂ ಪಪ್ಪ ನೋಡಿಲ್ಲ ಅರ್ಜೆಂಟ್ ಒಳಗ ಕಾಲಿಗೊಂದ್ ಹಚ್ಚಿದ್ನಲ್ಲ, ಅಷ್ಟ್ ಸರಿಯಾಗಿ ಕಂಡಿಲ್ಲ ಅದ ಅವ್ರಿಗೆ. ನಾಳೆಗೆ ಒಂದು ಗೊತ್ತಾಗತ್ತ. ಮತ್ತ ಬಾಂಡೆ ಗಿಂಡೆ ತಿಕ್ಕಿ ಆ, ಎಲ್ಲಾ ಇದನ್ ಮಾಡಿಟ್ಟಿನ್ರಿ. ಶ್ರೀ ಏನ ಹಿಂಗ್ ಮಕ್ಕೊಂಡ. ಶ್ರೀ ಹಿಂಗ್ ಅಳಕತ್ತಾನಂದ್ರ ಸಿಕ್ಕಾಪಟ್ಟೆ ಅತ್ತರಿ ಅಳುದಕ್ಕ. ನಾ ಅವ ಅಳುದೊಂದು, ನಾನೊಂದು ಮ್ಯಾಗ ಏಟ್ ಹಾಕೋದೊಂದು, ಹಂಗಾಗಿ ಒಂಥರ ಪಾಪ ಅನಸ್ತು. ಏನು ಮಾಡಕ್ಕಾಗಂಗಿಲ್ರಿ ಫ್ರೆಂಡ್ಸ್. ಇವಾಗ ನೋಡ್ರಿ, ಆ, ಬೆಳಗ್ಗೆ ಎಂಟೂವರೆಗೆ ಹೋಗಿರ್ತಾರ ಅವ್ರ ಪಪ್ಪ. ಎಂಟೂವರೆಗೆ ಅಂದ್ರೆ ಎಂಟು ಇಪ್ಪತ್ತು ನಿಮಿಷಕ್ಕೆ ಹಿಂಗ್ ಹೋಗಿರ್ತಾರ. ಅರ್ಧ ಹ್ಮ್, ಎಂಟು ಮೂವತ್ ನಿಮಿಷಕ್ಕನಲ್ಲ ಆ ತರ ಹೋಗಿರ್ತಾರ. ಇವ್ರು ಹೇಳೋದೇನೆ ಎಂಟು ಗಂಟೆ ಏ- ಏಳುವರೆ ಇಷ್ಟ ಎದ್ದಿರ್ತಾರ. ಅವ್ರು ಹೇಳೋಷ್ಟೊತ್ತಿಗೆ ಅವ್ರ ಪಾಪ ಜ್ಯೂಸ್ ಅದೆಲ್ಲ ರೆಡಿ ಮಾಡಿರ್ತಾರ. ಎದ್ದ ತಕ್ಷಣ ಒಂದ್ ಸ್ವಲ್ಪ ಒಂದ್ ಹತ್ತು ನಿಮಿಷ ಆ ಕಡೆ ಈ ಕಡೆ ಮಾಡೋದ್ರಾಗನು ಅವ್ರಿಗೆ ನಾನು ಜ್ಯೂಸ್ ಕುಡಿಸ್ತೀನಿ. ಅವ್ರು ಮಾಡಿರೋಂತ ನಾಷ್ಟಾ ಮಾಡೋದು, ಇಲ್ಲಾಂದ್ರ ಅವ್ರು ಜಳಕ ಮಾಡ್ತಿರೋದು, ಈ ತರ ಅವ್ರು ಮಾಡ್ತಿರ್ತಾರ. ಅದಾದ್ಮೇಲೆ ನಾಷ್ಟಾ ಮಾಡೋದು, ಬಟ್ಟೆ ಹಾಕೊಳ್ಳೋದು, ಹೋಗ್ಬಿಡೋದು. ಹ್ಮ್ ಮಧ್ಯಾಹ್ನ ಊಟಕ್ಕೂ ಕೂಡ ಅವ್ರು ಬರಂಗಿಲ್ಲ ಮನಿಯವರು. ಒಳ್ಳೆ ಏನೈತಿ, ಏಳ್ ಗಂಟೆಗೆ ಬರ್ತಿದ್ರು, ಒಂದಿಷ್ಟು ಆಟ ಆಡಿಸ್ತಿದ್ರು. ಇವಾಗ ಈಗ ಹೆಂಗಾಗೈತೆ ಅಂತಂದ್ರ ಬೆಳಗ್ಗೆ ಎಂಟೂವರೆಗೆ ಹೋದವರು ಆ ಎಂಟ್- ಒಳ್ಳೆ ರಾ- ರಾತ್ರಿ ಎಂಟೂವರೆಗೆ ಊಟ ಮಾಡಿ, ಒಳ್ಳೊಂದು ಊಟ ಮಾಡಕ್ಕೆ ಅವ್ರಿಗೆ ಟೈಮ್ ಅಷ್ಟ್ ಆಗಂಗಿಲ್ರಿ. ಅಷ್ಟ್ ಜಲ್ದಿ ಊಟ ಮಾಡಿ ಹೋಗ್ಬಿಡ್ತಾರ. ಮತ್ ಹೋದವ್ರಿಗೆ ಹನ್ನೆರಡ್ ಗಂಟೆಗೆ ಬರ್ತಾರ. ನೀವೇ ವಿಚಾರ ಮಾಡ್ರಿ, ಆ ಮಕ್ಳಿಗೂ ಕೂಡ ಹೆಂಗ್ ಅನಸ್ಬೇಕು. ಯಾಕಂತಂದ್ರೆ ಇನ್ನೊಬ್ರು ಎಕ್ಸ್ಟ್ರಾ ಆ ಪರ್ಸನ್ ಇದ್ದ ಇದ್ರಂದ್ರ ಅವ್ರಿಗೆ ಅಷ್ಟ್ ಏನ್ ಅನ್ಸಂಗಿಲ್ಲ. ಪಪ್ಪ ಪಪ್ಪ ಬೇಕು, ಆಮೇಲೆ ಪಪ್ಪ ಎಲ್ಲಿ ಅದಾನ, ಆಮೇಲೆ ಪಪ್ಪ ಎಲ್ಲಿ ಅದಾನ, ಪಪ್ಪ ಬೇಕು. ಅವ್ರಿಗೆ ನಮ್ ಶ್ರೀ ಖರೇನ ರೀ ಸಿಕ್ಕಾಪಟ್ಟೆ ಅರ್ಧ ನಾ ಅಳ್ದುಕೊಂಡು ಈ ಕಡೆ ಭಾಂಡೆ ತಿಕ್ಕಾಕತ್ತಿದ್ನಿ, ಓಂಕಾರನು ಮುಕ್ಕೊಳಕತ್ತಿದ್ದಿಲ್ಲ. ರಾತ್ರಿ ಕಿರಿಕಿರಿ ಆಗುದು, ಕುದಿ ಆಗುದು. ಹಂಗಾಗಿ ತಲಿ ಬ್ಯಾನದು ಒಂದ್ ಕೊಟ್ಟಿಂದ ಸುಮ್ಮ ಮುಕ್ಕೊಂಡ ಮುಕ್ಕೊಂಡ ಈಗ ಜಸ್ಟ್. ಒಮ್ಮೆ ಅನ್ಸುತ್ತೆ ಏನ್ ಮಾಡ್ಬೇಕು ಈಗ, ನನ್ಗೆ ಇಷ್ಟ್ ದೊಡ್ಡಕದೀನಿ, ನನ್ಗೆ ಕುದಿ, ಇವ್ರ ಹುಡುಗರು ಕಿರಿಕಿರಿ ಅಂತೇಳಿ ಬ್ಯಾಸರ ಅನ್ಸುತ್ತ. ಇನ್ನಷ್ಟು ಸಣ್ಣ ಮಕ್ಕಳು ಅವ್ರಿಗೆ ಕೂಡ ಬಂದ ನಮ್ ಪಪ್ಪ ಮತ್ತೆ ಎಲ್ಲಿ ಹೋದ್ನು ಈ ತರ ಅವ್ರಿಗೆ ಅನಸ್ತಿರ್ಬೇಕಲ್ಲ ಅಂತೇಳಿ ಒಮ್ಮೆ ಅನ್ಸುತ್ತ. ಏನು ಮಾಡಕ್ ಆಗಲ್ರಿ. ಹ್ಮ್ ಅದ್ಕ ಅಂತಾರ್ರಿ ಊರಾಗ ನೋ ಊರ್ ಕಡೆ ನೋಡ್ರಿ ಮಕ್ಳು ಆಟ ಆಡ್ತಾರ. ಇಲ್ಲಿ ಹೊರ್ಗಡೆ ಮಕ್ಕಳ್ ಬಿಟ್ಟಿನಂತಂದ್ರ ನಮ್ ಶ್ರೀ ಕಿಡಿಗೇಡಿ ಅದನ್ರಿ, ನಾನು ಇಲ್ಲ ಅಂತಾನು ಹೇಳಂಗಿಲ್ಲ. ಹೋಗ್ತಾನ ಈಗ ಗಿಡ ಗಿಡಕ್ ಕೈ ಹಚ್ಚೋದು, ಗಿಡ ಎಲಿ ಮುಟ್ಟೋದು, ಇಲ್ಲಿಯರ್ ಮಕ್ಳು ಮಾಡ್ಯಾರ ಸಣ್ಣವ್ರ ಅದಾರ ತಿಳಿಯಂಗಿಲ್ಲ ಅಂತ ಏನ್ ಅನ್ನಂಗಿಲ್ರಿ ಇವ್ರು. ಬಂದು ನಮಗ್ ಹೇಳೋದು ಇಲ್ಲ ಕಂಪ್ಲೇಂಟ್ ಮಾಡೋದು ಈ ತರ ಎಲ್ಲಾ ಮಾಡ್ತಾರ ನೋಡಿ, ನಿಮ್ ಮಗ ಹಿಂಗ್ ಮಾಡ್ಯಾನ ಹಂಗ್ ಮಾಡ್ಯಾನ ಅಂತೇಳಿ ನನಗೂ ಸಿಕ್ಕಾಪಟ್ಟೆ ಸಿಟ್ಟು ಬಂದಂಗ ಅನಿಸ್ಬಿಡುತ್ರಿ. ಹಂಗಾಗಿ ಮತ್ತೆ ನಾನು ಅದಕ್ಕೊಂದಿಷ್ಟು ದಿನ ಅಲ್ಲಿ ಮಾಡ್ಬೇಡಂತ ಹಿಂಗ್ ಮಾಡ್ತಿ ಗೊತ್ತಾಗಲ್ಲ ನಿನಗಂತ. ಎರಡ್ ವರ್ಷ ಮಗು ಏನ್ ತಿಳ್ಕೊಬೇಕ್ರಿ ಅದ್ ಪಾಪ. ಆ ರೋಡ್ನ್ಯಾಗ ಆಟಾಡಕ್ ಬಿಟ್ರ ಗಾಡಿ ಏರಿ ನಾವ್ ಸೈಡ್ ಕರ್ಕೊಂಡ್ ನಿಂತ್ರು ಬೈತಾರ, ರೋಡ್ನ್ಯಾಗ ಆಟಾಡಕ್ ಬಿಟ್ರು ಬೈತಾರ. ನೀವೇನ ಮಕ್ಕಳಿಗ ರೋಡ್ನ್ಯಾಗ ಆಟಾಡಕ್ ಹಚ್ತೀರಿ, ಇದು ರೋಡ್ನ್ಯಾಗ ಆಟಾಡೋ ಜಾಗ ಐತೇನೋ ಅಂತೇಳಿ.
ಆ ಗಾಡಿ ಒಂದ್ ಕಿರಿಕಿರಿ. ಎಲ್ಲಾರ ಹೋಗಿ ಅಂದ್ರ ಮನಿ ಸ್ವಲ್ಪ ದೊಡ್ಡ ಮನಿ ಇದ್ದ ನಮ್ಮ ಈಗ ಹೆಂಗ ನಾವು ಬಾಡಿಗೆ ಇದ್ವಲ್ಲ, ಈ ತರ ದೊಡ್ಡ ಮನಿ ಇದ್ದವ್ರು ಅವ್ರದೊಂದ್ ಸ್ವಲ್ಪ ಮುಂದ್ ಜಾಗ ಇತ್ತಂದ್ರ ಗೇಟಿನ ಮುಂದ ನಿಂತ್ವಿ ಅಂದ್ರ ಹುಡುಗರು ಸುಮ್ ಇರಂಗಿಲ್ಲ, ಚೀರುದು ಆ ಕಡೆ ಈ ಕಡೆ ಜಿಗಿದು ಮಾಡ್ತಿರ್ತಾರ. ಅವ್ರ ಮನಿ ಬಾಕಲ್ ತೆಗದ್ ನೀವ್ ಎಲ್ ಬಾಡಿಗೆ ಇದ್ರಿ, ಯಾರ್ ಮನ್ಯಾಗ ಅದೀರಿ, ಇಲ್ಲಿ ಯಾಕ್ ಬಂದ್ ನಿಂತೀರಿ, ಇಂತ ಎಲ್ಲಾ ಕ್ವಶನ್ ರೀ. ಗೋವಾ ಅಂದ್ರ ಅಷ್ಟೇನ ನನಗ್ ಇಷ್ಟ ಆಗಿಲ್ರಿ. ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಅಂದ್ರ ಮನ್ಯಾಗ ಇರೋರಿಗೆ, ಜಾಸ್ತಿ ಫ್ಯಾಮಿಲಿ ಕಿಟಿ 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 ಅಂತೇಳಿ ಅನಸ್ತೋರ್ಗೆ, ಬಂದವ್ರಿಗೆ ಅಂತವ್ರಿಗೆ ಸ್ವಲ್ಪ ಅಡ್ಜಸ್ಟ್ ಆಗ್ಬೋದು. ನನಗ್ ಮುಂಚೆ ಅಷ್ಟ್ ಅನಸ್ತಿದ್ದಿಲ್ಲ, ಈಗೀಗ ಸಿಕ್ಕಾಪಟ್ಟೆ ಒಂಥರ ಇದು ಅನ್ಸತೈತಿ. ಯಾಕಂತಂದ್ರ ಓಂಕಾರನು ತಳಗಿಳೋದು ಅವನು ಓಡಾಡಕ್ ನೋಡ್ತಾನ. ಈಗ ಒಂದ್ ಕಡೆ ಶ್ರೀ ಹೋದ್ರ ಇನ್ನೊಂದ್ ಕಡೆ ಆ ಓಂಕಾರ ಹೋಗಿರ್ತಾನ. ಗಾಡಿ ಬಂದ ಬರಾನ ನಮ್ಗೆ ಇಬ್ಬರು ಒಮ್ಮೆ ಬ್ಯಾಲೆನ್ಸ್ ಮಾಡಕ್ ಆಗಲ್ಲ. ಒಬ್ಬ ಹಿಂಗ್ ಹೋಗಿದ್ರ ಒಬ್ಬ ಹಿಂಗ, ಅವಾಗ ಬಗ್ಲಾ ಕುಂದರ್ತಿದ್ದ ಅಷ್ಟ್ ಏನು ಅನಸ್ತಿದ್ದಿಲ್ಲ. ಹಂಗಾಗಿ ಫುಲ್ ಒಂಥರ ವೀಕ್ ಆದಂಗ ಆಗ್ಬಿಟ್ಟಿನ್ರಿ. ಹೆಂಗ್ ವೀಕ್ ಅಂತಂದ್ರೆ ನಾನ್ ನೋಡಕ್ ಹಿಂಗ ತೆಳ್ಳಗ ಹಂಗ ಹಿಂಗಂತೆಲ್ಲ, ಆ ಎಲ್ ಏನ್ ಕೆಲ್ಸ ಮಾಡಕ್ ಒಂಥರ ಶಕ್ತಿ ಇಲ್ಲ ಅನ್ನಂಗ ಆ ಹಂಗಾಗ್ಬಿಟ್ಟಿನಿ. ಒಂದ್ ಎಕ್ಸ್ಟ್ರಾ ಏನಾರ ದಗ್ದ ಮಾಡ್ತೀನಪ್ಪಾ ಅಂತಂದ್ರ ಮಾಡಕ್ ಅವಕಾಶನೇ ಕೊಡಂಗಿಲ್ರಿ. ಸಣ್ಣ ಮಕ್ಳಕ್ಕವು ಕಿರಿಕಿರಿ ಹ್ಮ್ ಎಂತ ಕುದಿ ಆಗುತ್ತಂದ್ರ ನಿಮ್ಗೆ ಹೇಳಿಕ್ಕಿಲ್ಲ, ಅಷ್ಟು ಕುದಿ ಆಗ್ತೈತಿ. ಪದೇ ಪದೇ ಹೇಳೋದ್ರಿಂದ ನಿಮ್ಗೂ ಬೇಜಾರಾಗುತ್ತೆ ಏನೋ ಇಲ್ಲ, ಯಾಕೋ ನನ್ಗೂ ಗೊತ್ತಿಲ್ಲ. ಎಲ್ಲಾ ಕೆಲ್ಸ ಆದ್ಮೇಲೆ ನಮ್ಮ ಮನೆಯವ್ರು ಕೂಡ ಇನ್ನೂ ಬಂದಿಲ್ಲ ಅಂತೇಳಿ ಮಸ್ರಿನೂ ಮಲ್ಕೊಂಡಾನ ಅಂತೇಳಿ ಆ ಹೇಳ್ಬೇಕನ್ನಿಸ್ತು, ಹೇಳಾಕತ್ತಿದ್ದೆ ರೀ. ಆ ನಾ ನಮ್ ಶ್ರೀ ಅಳಾಕತ್ತಿದ್ನಲ್ಲ, ಅವ್ರ ಪಪ್ಪ ಹೋಗಿ ಹೋಗಿದ ತಕ್ಷಣನೇ ಪಪ್ಪ ಬೇಕು ಆಮೇಲೆ ಬೇಕು ಅಂತೇಳಿ ಗಣಪತಿ ಗುಡಿಲಿ ಅಂತ ಬಂದ ತಕ್ಷಣನು ಅವ ಅಳಾಕತ್ತಿದ್ನ. ನಮ್ಮ ಓನರ್ ಅಂಟಿ ಏನೈತಿ ಯಾಕೆ ಅಳಾಕತ್ತಾನ, ಹಿಂಗ್ ಗಂಟೆ ಹನ್ನೆರಡ್ ಗಂಟೆ ತನ ಐತಿ ಮತ್ತ ಅಂದ್ರ ನಮ್ಮ ಓನರ್ ಅಂಕಲ್ ಅವ್ರು ಕೂಡ ಸಿ ಪಿ ಆರ್ದಾಗ ಇದ್ದವ್ರು, ರಿಟೈರ್ಡ್ ಆಗ್ಯಾರ. ಹಿಂಗ ಎಕ್ಸ್ಟ್ರಾ ಓಟಿ ಹಾಕ್ಯಾರಂತ. ಮತ್ತ ಅವ್ರು ಈ ತರ ಕೆಲ್ಸಕ್ ಹೋಗ್ಯಾರ, ಶ್ರೀ ಪಾಪ ಬೇಕಂತ ಅಳಾಕತ್ತಾನ ಅಂತ ಹೇಳಿದ್ರ ನಮ್ಮ ಓನರ್ ಮಗ ಹೊರದೇಶದಾಗ ಇರ್ತಾರೆ, ಅವ್ರು ಲಂಡನ್ದೊಳಗ ಇರ್ತಾರ. ಅವ್ರ ಮೊನ್ನೆ ಬಂದಿದ್ರಲ್ಲ, ಚಾಕ್ಲೇಟ್ ತಗೊಂಡ್ಬಂದಿದ್ರಂತ, ಚಾಕ್ಲೇಟ್ ಕೊಟ್ಟಾರೆ ಅವ್ರು. ಇದು ಒಂದ್ ಬಾಕ್ಸ್ ಚಾಕ್ಲೇಟ್ ಕೊಟ್ಟಾರ. ಎಷ್ಟ್ ಚಂದ ಐತಿ ನೋಡಿ ಬಾಕ್ಸ್, ಬಾಳ್ ಚಂದ ಐತಲ್ರಿ ಇದು. ಕುಡಿ ನೀರನ್ನು ಸಮಯನ ತುಂಬ್ಕೊಂಡ್ ಹೋಗ್ಬೋದ್ರಿ ಒಂದ್ ವೇಳೆ ನಾವೆಲ್ಲಾರು ಹೋಗೋದಿತ್ತಂದ್ರ. ಆದ್ರ ಈ ಬಿಸ್ಕಿಟ್ ಖಾಲಿ ಆದ್ಮೇಲೆ ಚೆಕ್ ಮಾಡಿ ನೋಡ್ತೀನಿ, ನೀರೇನ ಚೆಲ್ತಾವೋ ಹೆಂಗ್ ಮಾಡ್ತಾವೋ ಅಂತೇಳಿ ಗೊತ್ತಿಲ್ಲ ನನಗೆ. ಈ ತರ ಬಿಸ್ಕಿಟ್ ಅದಾವು ಪೂರಾ. ಅಕ್ಕಿ ಅಂಟಿ ಕೊಟ್ಟಾಗ ಮೆತ್ತಗ ಇದ್ದವ್ರು ಅವ್ರು, ಫ್ರಿಜ್ನಾಗ ಇಟ್ಟಿದ್ದಿಲ್ಲ, ಹೊರಗಡೆ ಇಟ್ಟಿದ್ದಿಲ್ಲ. ಎಷ್ಟಕ್ಕೊಂದೇನೋ ಫಸ್ಟಿಗೆ ಮುಂಚೆ ಬಂದಾಗ ಕೊಟ್ಟಾರ ಅವ್ರು, ನಂಗ ಇಲ್ಲ ಅನ್ನಲ್ಲ. ಈ ತರ ಅದಾವ್ರಿ ಅವ್ರು ಕೊಡನೆ. ಅದ್ರೊಳಗ ಒಂದ್ ಇದ್ರೊಳಗ ಐದೇನ ಆರ ಅದಾವ್ರಿ. ಅದ್ರೊಳಗ ಒಂದ್ ಎರಡು ಸೋನಿಗೆ ಸೋನಿಯರಿಗೆ ಕೊಟ್ಟಿನಿ, ಮತ್ತ ಒಂದ್ ಶ್ರೀ ಕೊಟ್ಟಿದ್ನಿ, ಒಂದ್ ಓಂಕಾರನ್ ಕೈ ಕೊಟ್ಟಿದ್ನಿ, ಒಂದ್ ಅರ್ಧ ನಾ ತಿಂದ ಟೇಸ್ಟ್ ನೋಡಿದ್ನಿ ಹೆಂಗಿದ್ವು ಅಂತೇಳಿ. ಈ ತರ ಬಿಸ್ಕಿಟ್ ಅದಾವ, ಫುಲ್ಲು ಮೆತ್ತಗಿದ್ದು. ನಾ ಫ್ರಿಜ್ನಾಗ ಇಟ್ಟನ ಈ ತರ ಗಟ್ಟಿ ಆಗ್ಯಾವ್ರಿ. ಫುಲ್ಲು ಕ್ರೀಮ್ ಮ್ಯಾಗ್ಲಿಂತ ಈ ತರ ಲೇಯರ್ ಲೇಯರ್ ಚಂದ ಅದಾರಿ, ಪರವಾಗಿಲ್ಲ ಮಕ್ಕಳಿಗೆ.
ಮತ್ತ್ ಹಂಗಿಂಗ್ ಮಾಡಿ ಸುಮ್ಮ ಮಾಡ್ಸಿದ್ನಿ. ಸರಿನಾ? ಮಕ್ಕೊಂದನ್ರಿ ಸದ್ಯಕ್ಕ. ಈಗೇನಿಲ್ಲ, ಇಷ್ಟ್ರೊಳಗ ಬರ್ಬೋದು. ಈ ಸದ್ದ ಹನ್ನೆರಡು ಗಂಟೆ ಆಗಕ್ ಬಂತ. ಅವ್ರು ಬಂದ್ರ ಆರಾಮ್ಸೆ ಮುಕ್ಕೊಳಕ್ಕಾಗತ್ತೆ. ನಿದ್ದೆ ತಿಂದ್ ಮತ್ತೆ ಅವ್ರು ಬಂದು ಬಾಕ್ಲ ಬಡಿಬೇಕು, ನಾ ಎದ್ದೇಳಕ್ಕಿಲ್ಲ, ಅದು ಒಂದ್ ಒಂಥರ ಇದು ಅನಿಸ್ಬಿಡ್ತೀರಿ ನನ್ಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರಿ ಅಂತಂದ್ರೆ ದಯವಿಟ್ಟು ಸಪೋರ್ಟ್ ಮಾಡ್ರಿ. ಮಸ್ತ್, ಬಾಯ್.